ಫ್ರೆಂಡ್ಸ್, ನೆನ್ನೆ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ ಯಾವ ಆನೆ ಕಾರ್ಯಾಚರಣೆ ಆಯ್ತು ಅಂತ. ಸೀಗೆ ಎಂಬ ಒಂದು ಕಾಡಾನೆನ ಹಿಡಿತಾರೆ ಒಂದು Team Abhimanyu ನೇತೃತ್ವದಲ್ಲಿ. ಆದ್ರೆ ಅಲ್ಲಿ ಒಂದು ಬೇಸರದ ವಿಚಾರ ಕೂಡ ನಡೆಯುತ್ತೆ. ಏನಪ್ಪಾ ಅಂದ್ರೆ Vikram Gowdru ಕೂಡ ಒಂದು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿರ್ತಾರೆ. ಅವರು ತಮ್ಮ ಒಂದು ಮೊಬೈಲ್ ನಲ್ಲಿ ಒಂದು ವಿಡಿಯೋವನ್ನು ಕೂಡ ಮಾಡ್ತಿರ್ತಾರೆ. ಆದ್ರೆ ಅಲ್ಲಿದ್ದಂತ ಪೊಲೀಸ್ ಸಿಬ್ಬಂದಿ ವರ್ಗದವರು ಅನ್ಸುತ್ತೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಗೆ ಸೇರಿದವರು ಅನ್ಸುತ್ತೆ, ಒಂದು ಮೊಬೈಲ್ ಅನ್ನ ಕಸಿದುಕೊಂಡಿದ್ದಾರೆ. ಒಂದು ಬೇಸರದ ಸಂಗತಿ ಅಲ್ವಾ? Vikram Gowdru ಆ ಒಂದು ಊರಿನ ಭಾಗದ ಸ್ಥಳೀಯರಾಗಿರ್ತಾರೆ, ಜೊತೆಗೆ ಪ್ರತ್ಯಕ್ಷದರ್ಶಿ, ಎಲ್ಲ ಒಂದು ಕಾಡಾನೆಗಳನ್ನ ಡೈರೆಕ್ಟ್ ಆಗಿ ಕೂಡ ನೋಡಿರ್ತಾರೆ, ಅದರ ಒಂದು ಬಿಹೇವಿಯರ್ ಅನ್ನು ಕೂಡ ತಿಳ್ಕೊಂಡಿರ್ತಾರೆ. ಸೊ ಒಂದು ಊರಿನ ಭಾಗದವರು ಅವರು ಕೂಡ ಒಂದು ಪ್ರಮುಖ ಒಂದು ಸ್ಥಾನ ಒಂದು ಕಾಡಾನೆ ಕಾರ್ಯಾಚರಣೆಯಲ್ಲಿ ಈಗಿಂದ ಅಲ್ಲ, ತುಂಬಾ ವರ್ಷಗಳಿಂದ ಪ್ರತಿಯೊಂದು ಕಾಡಾನೆ ಕಾರ್ಯಾಚರಣೆ ಇದ್ದಂತ ಟೈಮ್ನಲ್ಲಿ ಅವರು ಅಟೆಂಡೆನ್ಸ್ ಕೊಟ್ಟೆ ಕೊಡ್ತಾರೆ. ಸೊ ಅವರಿದ್ರೆ ಒಂದು ರೀತಿಯಲ್ಲಿ ಅವ್ರಿಗೆ ಬಹಳಷ್ಟು ರೀತಿಯಲ್ಲಿ ಟೆಕ್ನಿಕ್ಸ್ ಗಳು ಗೊತ್ತಿದೆ, ಮತ್ತೆ ಒಂದು ಬಿಹೇವಿಯರ್ ಆಗಿರ್ಬೋದು ಯಾವ ರೀತಿ ಅಂತೆಲ್ಲ ಅದು ಕೂಡ ಅವರು ಗಮನಿಸ್ಕೋತಾ ಇರ್ತಾರೆ ಅಲ್ಲೂ ಕೂಡ. ಆದ್ರೆ ಅಲ್ಲಿದ್ದಂತಹ ಸಿಬ್ಬಂದಿ ವರ್ಗದವರು ಒಂದು ಮೊಬೈಲ್ ಅನ್ನು ಕೂಡ ಕಸಿದುಕೊಳ್ತಾರೆ. ಒಂದು ಬೇಸರದ ವಿಚಾರ. ಅರಣ್ಯ ಇಲಾಖೆಯ ಒಂದು ಮೊಬೈಲ್ ಅನ್ನು ಕೂಡ ಕಿತ್ಕೊಂಡಿದೆ. ಸೊ ನೋಡ್ಬೇಕು ಏನ್ ಆಗುತ್ತೆ ಅಂತ. ನಿನ್ನೆ ಅಂತೂ ಒಂದು ಕಾಲ್ ಕೂಡ ಅವರು ರಿಸೀವ್ ಮಾಡ್ಲಿಲ್ಲ. ಮೊಬೈಲ್ ಅನ್ನ ಕೊಡ್ತಾರೆ, ಆದ್ರೆ ಆ ರೀತಿ ಮೊಬೈಲ್ ಕಿತ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ಆ ರೀತಿಯ ಒಂದು ರೈಟ್ಸ್ ಕೊಟ್ಟಿದ್ದು ಯಾರು? ಅಲ್ಲಿ ಸಾರ್ವಜನಿಕರು ಕೂಡ ಬಂದಿರ್ತಾರಲ್ವಾ? ಸೊ ಅವರು ಕೂಡ ಮೊಬೈಲ್ ಅಲ್ಲಿ ಶೂಟ್ ಮಾಡ್ತಿರ್ತಾರಲ್ವಾ? ಸೊ ಎಲ್ಲರ ಒಂದು ಮೊಬೈಲ್ ನೆಲ್ಲ ಕಿತ್ಕೊಂಡ್ಬಿಡ್ತಾರ? ಅದು ಆಗೋ ಕೆಲ್ಸನ? ಆ ರೀತಿ ಎಲ್ಲ ಮಾಡಬಾರ್ದಾಗಿತ್ತು. ಆ ರೀತಿ ಮೊಬೈಲ್ ಅನ್ನ ಕಿತ್ಕೊಂಡ್ಬಿಟ್ಟಿದ್ದಾರೆ. ನಿಜಕ್ಕೂ ಕೂಡ ಒಂದು ಬೇಸರದ ವಿಚಾರ, ಪ್ರತಿಯೊಬ್ಬರಿಗೂ ಕೂಡ ನೋವಾಗಿದೆ. ಆ ರೀತಿ ಮಾಡಬಾರ್ದು. ಇದ್ರ ಬಗ್ಗೆ ನೀವೇನಂತೀರಾ? ತಪ್ಪದೆ ಕಮೆಂಟ್ ಮೂಲಕ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಜೊತೆಗೆ ಪ್ರಜೋದಯ ನ್ಯೂಸ್ ಅವರ ಒಂದು ಮೊಬೈಲ್ ಕ್ಯಾಮ್ರಾನು ಕೂಡ ಕಸಿದುಕೊಳ್ತಾರೆ ಪೊಲೀಸರು. ನಿಜಕ್ಕೂ ಈ ರೀತಿ ಯಾಕೆ ಮಾಡ್ತಾರೆ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.